15 ದಿವಸ ಆಡಳಿತ ಮಾಡಿದ್ರು ನಮಗೆ ಒಂದು ಏನು ಮಾಡೋದಿಲ್ಲ.
ಜಾಗದ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲ, ಇಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ.
ಹ್ಞೂ.
ಮಕ್ಕಳಿಗೆಲ್ಲ ನಡ್ಕೊಂಡು ಹೋಗ್ಬೇಕು 2 ಕಿಲೋಮೀಟ್ರು.
5 ವರ್ಷದಾಗೂ ಅನಂತಕುಮಾರ್ ಹೆಗಡೆ ಅವ್ರು ಬಂದು ನಮ್ಮ ವಿಚಾರಣೆ ಮಾಡೋದಿಲ್ಲ.
ಮೀನುಗಾರರ ಸಮುದಾಯ ನಿಮ್ಮದು. ಹಾಂ, ಏನು ಸಮಸ್ಯೆಗಳಿದಾವೆ ಮೇಡಮ್ ನಿಮ್ಮ ಮೀನುಗಾರರಿಗೆ?
ಮೀನುಗಾರ ಸಮುದಾಯ. ನಮ್ಮಲ್ಲಿ ಇಲ್ಲಿ ಅಂದರೆ ಜಾಗದ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲ.
ಹ್ಞೂ ಹ್ಞೂ
ಶೌಚಾಲಯ ಮಾಡುವ ಅಂದರೂ ಜಾಗದ ವ್ಯವಸ್ಥೆ ಇಲ್ಲ.
ಹ್ಞೂ
ಮತ್ತು ಮೀನು ಹಿಡಿಲಿಕ್ಕೆ ಹೋದರೆ ಮೀನಿನ ಸಂತತಿಯೂ ಕಡಿಮೆಯಾಗಿದೆ. ಅದು ಮೀನುಗಾರರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಇದರಲ್ಲಿ ಉದ್ಯೋಗ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಅಂಥದ್ದೆಲ್ಲ ಸುಮಾರು ಸಮಸ್ಯೆಗಳಿದೆ.
ಹ್ಞೂ. ಆಮೇಲೆ ಇಲ್ಲಿನ ಯುವಕರೆಲ್ಲ ಏನು ಶಿಕ್ಷಣ ಪಡೆದಿದ್ದಾರೆ?
ಯುವಕರೆಲ್ಲ ಶಿಕ್ಷಣ ಪಡಿತಾ ಇದ್ದಾರೆ, ಆದರೆ ಸರ್ಕಾರದಿಂದ ಸ್ಪಂದಿಸ್ಲಿಕ್ಕೆ ಆಗೋದಿಲ್ಲ ಅವರಿಗೆ, ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ ಪಾಪ.
ಹ್ಞೂ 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 ಹ್ಞೂ. ಈಗ ನಿಮ್ಮ ಮೀನುಗಾರರಿಗೆ ಭಾಳ ಮುಖ್ಯವಾಗಿ ಜಾಗದ ಕೊರತೆ.
ಜಾಗದ ಕೊರತೆ ಇದೆ, ನೀರಿನ ಕೊರತೆ ಇದೆ.
ಹಾಂ. ಹ್ಞೂ
ಇಲ್ಲಿ ನೀರಿಗೂ ಸಮಸ್ಯೆ ಬರಗಾಲ ಬಂದಿದೆ, ಅಂದರೆ ಉಪ್ಪು ನೀರಿನ ಜಾಸ್ತಿ ಇಲ್ಲಿ.
ಹ್ಞೂ. 30 ವರ್ಷದಿಂದ MP Ananthkumar Hegde ಅವರಿದ್ದರು, ಏನು ಮಾಡಿದ್ರು ನಿಮ್ಮ ಮೀನುಗಾರರಿಗೆ?
ನಮಗೆ ಇಲ್ಲಿ ಮೀನುಗಾರಿಗಂತ ಏನೂ ಇದು ಮಾಡಲಿಲ್ಲ ಅವರು, ಯಾವುದೇ ಸ್ಪಂದನೆ ಕೊಡಲಿಲ್ಲ.
ಹ್ಞೂ
ಹಾಗಾಗಿ ಎಲ್ಲದರಲ್ಲೂ ನಮಗೆ ತೊಂದರೆ ಆಗ್ತಾ ಇದೆ.
ಹ್ಞೂ ಹ್ಞೂ. ಈ ಸರಿ ಚುನಾವಣೆ ಬಂದಿದೆ ಮೇಡಮ್, ಈ ಬಾರಿ ಯಾರೇ ಸ್ಪರ್ಧೆ ಯಾರೇ ಆಯ್ಕೆ ಆಗಿ ಬರಲಿ, ಅವ್ರಿಗೆ ಬಂದರೆ ಏನು ನಿಮ್ಮ ಮೀನುಗಾರರ ಬೇಡಿಕೆಗಳನ್ನ ಇಡ್ತೀರಾ ನೀವು?
ನಮಗೆ ಇದೇ ಕೊರತೆ ಇದ್ದದನ್ನೆಲ್ಲ ಸ್ಪಂದನೆ ಮಾಡಿದರೆ ನಾವು ಅವರಿಗೆ ಒಳ್ಳೆಯದೇ ಇದು ಮಾಡಿಸ್ಕೊಡ್ತೀವಿ. ಮತ್ತು ಅವರಿಗೆ ಬೆನ್ನೆಲುಬಾಗಿ ನಾವು ಎಲ್ಲ ಓಟ್ ಹಾಕಿ ಗೆಲ್ಲಿಸುವಂಥದ್ದು ವ್ಯವಸ್ಥೆ ಮಾಡ್ತೀವಿ.
ಹ್ಞೂ
ಇಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ಮಕ್ಕಳಿಗೆಲ್ಲ ನಡ್ಕೊಂಡು ಹೋಗ್ಬೇಕು 2 ಕಿಲೋಮೀಟ್ರು ಶಾಲೆ ಹೋಗಬೇಕಾದ್ರೆ, ಎಲ್ಲಿಗಾದರೂ ಹೋಗಬೇಕಾದ್ರೂ.
ಹ್ಞೂ
ಎಲ್ಲದರಲ್ಲೂ ತೊಂದರೆ ಇದೆ ಈ ಊರಲ್ಲಿ.
ಹ್ಞೂ ಹ್ಞೂ ಹ್ಞೂ. ಈ 10 ವರ್ಷದಿಂದ ಆಗಲಿಲ್ವಾ?
ಇಲ್ಲ, ಯಾವುದೇ ಅಭಿವೃದ್ಧಿ ಆಗಲಿಲ್ಲ,
ಹ್ಞೂ. ಅನಂತಕುಮಾರ್ ಹೆಗ್ಡೆ ಅವರಿಂದ ಆಗಲಿಲ್ಲ.
ಏನೂ ಅಭಿವೃದ್ಧಿ ಆಗಲಿಲ್ಲ ಅವರಿಂದ.
ಇಲ್ಲ, ಅನಂತಕುಮಾರ್ ಹೆಗ್ಡೆ ಅವರಿದ್ದರು BJPಯಿಂದ 30 ವರ್ಷದಿಂದ, ಏನು ಕೆಲಸ ಮಾಡಿದ್ರು ನಿಮ್ಮ ಜಿಲ್ಲೆಗೆ?
ನಮಗೇನು ಮಾಡೋದಿಲ್ಲ. ಅದ್ರ ಬಗ್ಗೆ ನಾ ಹೇಳ್ತೀನಿ. ಅವರು 5 ವರ್ಷ 15 ದಿವಸ ಆಡಳಿತ ಮಾಡಿದ್ರು ನಮಗೆ ಒಂದು ಏನು ಮಾಡೋದಿಲ್ಲ.
ಹ್ಞೂ
ಅದಕ್ಕಾಗಿ ನಾವೀಗ ಅದಕ್ಕೆ ನಾವು ಓಟ್ ಹಾಕೋಕೆ ನಮಗೆ ತಿರಸ್ಕಾರ ನಮ್ಮದು. ಯಾಕೆ ಕೇಳಿದ್ರೆ ನಮ್ಮ ಕಾರ್ಯನಿರತವಾಗ ಅಥವಾ ನಮ್ಮ ಮನೆ ನೋಡಿ ಬಂದು ಅಥವಾ ನಮಗೆ ಇಷ್ಟು ಮನೆ ಬೇಕು ಹಿಂಗಾಗಿದೆ ಅಂತ ಹೇಳುವಂಥದ್ದು 5 ವರ್ಷದಾಗೂ ಅನಂತಕುಮಾರ್ ಹೆಗಡೆ ಅವ್ರು ಬಂದು ನಮ್ಮ ವಿಚಾರಣೆ ಮಾಡೋದಿಲ್ಲ.
ಹ್ಞೂ ಹ್ಞೂ
ಸರಿ ಅಲ್ಲ ಹೇಳಿ ನಾವು ಹೇಳೋದು ಹಿಂಗೆ. ಈಗ ನೀವು ಕೇಳಿದ್ರಿ, ನಾವು ಹೇಳ್ತಾರೋ ಸರಿ.
ಹ್ಞೂ
ಅದಕ್ಕೆ ನಮ್ಮ ಇಷ್ಟ, ಅದು ಓಟ್ ಕೊಡೋದು ಬಿಡೋದು ನಮ್ಮಿಷ್ಟ. ನಂದಿಷ್ಟೇ ಅಭಿಪ್ರಾಯ ನೋಡಿ.
ಹ್ಞೂ. ಹಾಗೆ ಓಟ್ ಕೊಡ್ತೀರಾ ಕೊಡಲ್ವಾ ಹಾಗಾದರೆ?
ಓಟ್ ಕೊಡೋದಯ್ಯ, ಈಗ ಪಕ್ಷಕ್ಕೆ ಯಾವುದು ಓಟ್ ಇಟ್ಕೊಳ್ಳೋದಿಲ್ಲ, ಕೊಡೋದಯ್ಯ.
ಹ್ಞೂ ಹ್ಞೂ
ಆದ್ರೆ ಅದು ನಿರ್ಧಾರ ಮಾಡಿ ನಾವು ಕೊಡ್ತೀವಿ.
ಹ್ಞೂ. ಯಾವ ಪಕ್ಷದಿಂದ ಅನುಕೂಲ ಆಗಿತ್ತು ನಿಮ್ಗೆ ಹಂಗಾರೆ? ಅನುಕೂಲ ಅನಂತಕುಮಾರ್ ಹೆಗ್ಡೆ ಅವರಿಂದ ಆಗಿಲ್ಲ ಅಂದರೆ ಮತ್ತೆ ಯಾರಿಂದ ಅನುಕೂಲ ಆಗಿತ್ತು ನಿಮಗೆ?
ಆಗಿಲ್ಲ ನಮಗೆ. ನಮಗೆ ಅನುಕೂಲ ಹಿಂಗೆ ಮೊದಲೇ ಹಿಂದೆ ಎಲ್ಲ ಅದು ಅನುಕೂಲ ಲೆಕ್ಕದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅನುಕೂಲ ಆಗಿತ್ತು ನಂಗೆ.
ಹ್ಞೂ. ಏನು ಅನುಕೂಲ ಐತೆ?
ಯಾವ್ದು ನಮ್ಮ ಮನೆ ಮೇಲೆ ಕೊಟ್ಟಿದ್ದಾರೆ, ಪ್ರತಿಯೊಂದು ಕೊಟ್ಟಿದ್ದಾರೆ. ಆದರೆ ಇವರು ಆರ್ಸ್ಕೊ ಬಂದ್ಕೊಂಡ್ರು ನಮ್ಗೆ ಒಂದಾದ್ರೂ ಸುಖ ಬರಲಿಲ್ಲ, ಯಾರಂತೂ ಕೇಳಲೂ ಇಲ್ಲ.
ಹ್ಞೂ
ಅದೆಷ್ಟೇ ನಂದು, ಮತ್ತೆ ಎಂಥದ್ದಿಲ್ಲ.
ಹ್ಞೂ ಹ್ಞೂ
ಕಡೆಗಿನ್ನು ಓಟ್ ಕೊಡಬೇಕು ಬಿಡಬೇಕು ಅನ್ನುವಂಥದ್ದು ಈಗ ನಾವು ಮನವರಿಕೆಯನ್ನು ಮಾಡಿ ನಾವು ಕೊಡ್ತೀವಿ ಅಷ್ಟೇ.
ಇಲ್ಲಿ ಕಾಂಗ್ರೆಸ್ನಿಂದ ಅಂಜಲಿ ನಿಂಬಾಳ್ಕರ್ ಅವರು ಇದ್ದಾರೆ, BJPಯಿಂದ ಕಾಗೇರಿ ಅವರು ಇದ್ದಾರೆ.
ಇದ್ದಾರೆ ಸರಿ ಸರ್, ಅದು ಸರಿ, ಅದೇ ಹೇಳ್ತೀವಿ ನಾವು ನೋಡ್ತೀವಿ ಅದಕ್ಕೆ ಅಂತ ಹೇಳ್ತೀವಿ.
ಹಾಂ. ಏನು ಸಮಸ್ಯೆಗಳು ಏನು ನಿಮ್ಮೂರಲ್ಲಿ?
ಸಮಸ್ಯೆ ಅಂದ್ರೆ ನಮಗೊಂದು, ನಮಗಿಲ್ಲಿ ಅಂದ್ರೆ ಕೇಳಾಗಲ್ಲ ಇನ್ನೂ.
ಹ್ಞೂ
ಒಂದನೇ ನಂಬರ್ ಪುಟ ತಗೊಬತ್ತೆ ನಾನು. ನಮ್ಗೆ ಇಷ್ಟು ವರ್ಷ ಆಯ್ತು, ನಾವು 1969ರಲ್ಲಿ ಇಷ್ಟ ಬಂದ್ರು ನಮ್ಮ ಮೇಲೆ, 60ರಿಂದ ಬಂದವ್ರು ನಮ್ಮ ಮೇಲೆ. ಇನ್ನೂವರೆಗೂ ನಮ್ಮ ಇಡೀ ಕೇರಿದೆಯಾ ಕರ್ನಾಟಕ ಸರ್ಕಾರ ಅಂತ ಅದ, ಇನ್ನೂ ನಮ್ಗೆ ರಿಕಾರ್ಡ್ ಸ್ವಾಪ್ ಇಲ್ಲ. ರಿಕಾರ್ಡ್ ಕೊಟ್ಟಿದ್ದಾರೆ, ಕೊಟ್ಟರೆ ನಾವು ಉಳುವಕ್ಕಷ್ಟೇ ಬಿಟ್ಟರೆ ಅದರಲ್ಲಿ ಏನೂ ಲಾಭ ಇಲ್ಲ ನಮಗೆ.
ಹ್ಞೂ
ಮನೆ ಒಂದು ಗುಂಟೆ ರಿಕಾರ್ಡ್ ನಾವು ಈಗ ಮನೆ ಬರ್ತದೆ ಗೌರ್ಮೆಂಟ್ ಸರ್ಕಾರದ್ದು, ಅದನ್ನು ಕೂಡ ಸವಲತ್ತು ಇಲ್ಲ.
ಹ್ಞೂ
ಈ ಥರ
ಅದು ನಿಮ್ಮೂರಿನ ಸಮಸ್ಯೆ.
ನನ್ನ ಸಮಸ್ಯೆ.
ಹ್ಞೂ
ಅವೆಲ್ಲ ಮಾಡ್ಕೊಂಡು ನೀವು ಮಾಡುವಂಗಿದ್ರೆ ನಮ್ಮ ಮಾತಾಡ್ಕೊಂಡು ಬನ್ನಿ, ನಿಮ್ಗೆ ಓಟ್ ಕೊಡುವಂಗಿದ್ರೆ ನಾವು ಕೊಡ್ತೀವಿ, ಇಲ್ಲಾರು ಕೊಡೋದಿಲ್ಲ.
ಓಕೆ.
ಅದನ್ನ ನಾವು ಮೇನ್ ಪಾಯಿಂಟ್ ಇಡೋದು ಅದು ನಮ್ದು. ಇದು ನೋಡಿ, ಇದು ಒಂದೇ ಇಡಲ್ಲ, ಇಡೀ ಏರಿಯಾನೇ ಬಂತು ನಮ್ದು.
ಹ್ಞೂ ಎಷ್ಟು ಮನೆ ಇದಾವೆ ಇಲ್ಲಿ?
ಈ ಎಷ್ಟೇ ಇಲ್ಲಿ 400 ಮನೆ ಅದೆ.
ಹ್ಞೂ
ಅದರಲ್ಲೇ ಕರ್ನಾಟಕ ಸರ್ಕಾರ ನಮ್ದು ಒಂದು 28 ಮನೆ ನಮ್ಮ ಕರ್ನಾಟಕ ಸರ್ಕಾರದ ಮೊದಲು ಕೊಟ್ಟದ ಪ್ಲಾಟ್ ಅದು ನಮಗೆ.
ಯಾರು
ಅದ್ರ ನಂತರ ಅತಿಕ್ರಮಣ ಅದು ಇದು ಮಾಡಿ ಜಾಸ್ತಿ 400 ಹೋಗ್ಬಿಟ್ಟದ ಅಲ್ಲನ್ರಿ.
ಯಾರು ಕೊಟ್ಟಿದ್ದು ಪ್ಲಾಟು?
ಪ್ಲಾಟ್ ಕೊಟ್ಟಿದ್ದು ನಮಗೆ ಮೊದಲು ಕಾಂಗ್ರೆಸ್ ಸರ್ಕಾರದಲ್ಲಿ ಕೊಟ್ಟದ್ದು ಅದು.
ಹ್ಞೂ
ಆವಾಗ ಗಳ ನಮಗೆ ಕೊಟ್ಟದ್ದು 18 ಮನೆ ನಮ್ದು ಆವಾಗ.
ಹ್ಞೂ ಹ್ಞೂ
ಹಾಂ, 18 ಮನೆ ನಮಗೆ ಕೊಟ್ಟದ್ದು ಆವಾಗ.
ಹ್ಞೂ
18 ಮನೆ ಗಳ ಕೊಟ್ಟರು, ಹಂಚು ಕೊಟ್ಟರು ಆವಾಗ. ನಾವು ನೀರಾವರಿ ಆಗಿರೋನ್ಕ ಬಂದ ಆವಾಗ ಅದ್ರ ಮೇಲೆ ಮಣ್ಣು ಗೋಡೆ ಹಾಕೊಂಡು ನಾವು ಉಳ್ದವ್ರು.
ಈಗ ಯಜಮಾನ್ರೆ, ಹಾಂ, ನರೇಂದ್ರ ಮೋದಿ ಅವರು ಬಂದಮೇಲೆ ಬಡತನ ಮುಕ್ತ ದೇಶ ಮಾಡ್ತೀವಿ ಅಂತ ಹೇಳಿದರು, ಆಗಿದೆಯಾ?
ಹೇಳಿ ಹೇಳಿ ನೀವು ಹೇಳಿ. ಹಾಂ, SCಗಳ ಬಗ್ಗೆ ಅವರು ಸ್ವಲ್ಪ ವಿಚಾರ ಮಾಡಬೇಕು.
ಹ್ಞೂ
ಈ ಥರ ಅದೇ ಈ ಥರ ಅದೇ ಅನ್ನುವಂಥದ್ದನ್ನು ಸೂಚನೆ ಅನ್ವೇಷಣೆ ನೀವು ಮಾಡಬೇಕಾದದ್ದು.
ಹ್ಞೂ ಏನು ಅನುಕೂಲ?
ಈಗ ನೀವು ಹೋಗಲಿಲ್ಲ, ಅವ್ರು ಮಾಡಿದ್ದಾರೆ, ಕೆಲವನ್ನ ಮಾಡಲಿಲ್ಲ ಅಂತ ಹೇಳೋದಿಲ್ಲ ನಾವು.
ಹ್ಞೂ
ಮೋದಿಯವ್ರು ಮಾಡಿದ್ದಾರೆ, ಆದರೆ ಕೆಲವೊಂದು ಒಳ್ಳೆ ಎಲ್ಲ ಮಾಡಿದ್ದಾರೆ. ಆದರೆ ಅವ್ರಿಗೆ ಏನಕ್ಕೆಂದರೆ ಈಗ ನಮ್ಮ ಬಡವ್ರ ಬಗ್ಗೆ ಇದನ್ನು ನೋಡಲೇ ಇಲ್ಲ ಅವರು.
ಹ್ಞೂ
ಬಡವ್ರ ಬಗ್ಗೆ ನೋಡಲಿಲ್ಲ ಅವರು.
ಹ್ಞೂ ಮತ್ತೆ ಯಾರ ಬಗ್ಗೆ ನೋಡಿದ್ರು?
ಅವರಿಗೆ ನಿಮ್ಮ ರೈತಾಪಿ ಅವರಿಗೆ ನೋಡ್ಕೊಂತೀವ್ರೆ. ಈಗ ನಾವು ಕೂಲಿ ಕಾರ್ಮಿಕರು ಅನ್ಕೊಂಡು ನಮಗೊಂದು ಗುಡಿಸಲಿಲ್ಲ ಇದಿಲ್ಲ ಅಂತ ಹೇಳುವಂಥದ್ದನ್ನು ಸರ್ ಅವ್ರು ಮಾಡಬೇಕಾದ್ದು ಕರ್ತವ್ಯ ಆಗಿತ್ತು ಸರ್.